ಈಗ ಇದ್ರ ಪ್ರಕಾರ 2018ರಲ್ಲಿ ಟ್ರಿಬ್ಯುನಲ್ ಆರ್ಡರ್ ಮಾಡಿರೋ ಪ್ರಕಾರ 177.25 TMC ನೀರು ಬಿಡಬೇಕು. ಇಡೀ ವರ್ಷದಲ್ಲಿ 177.25 TMC. ಇದು ಸುಪ್ರೀಂ ಕೋರ್ಟ್ನವ್ರು ಹೇಳಿರೋದು, ಟ್ರಿಬ್ಯುನಲ್ನವರು ಹೇಳಿರೋದು. ನಾವು ಈ ಸಾರಿ ಒಂದು ವರ್ಷ ಬಿಟ್ಟರೆ, 23-24 ಬಿಟ್ಟರೆ ಕಳೆದ ವರ್ಷನೂ ಜಾಸ್ತಿ ಕೊಟ್ಟಿದ್ದೀವಿ,
305 ಬಿಟ್ಟಿದ್ದೀವಿ. 305 TMC ಬಿಟ್ಟಿದ್ದೀವಿ.
305 TMC. ಈ ವರ್ಷನೂ ಕೂಡ ಜಾಸ್ತಿ ಕೊಡ್ತಾರೆ. ಈ ತಿಂಗಳಲ್ಲಿ 9 TMC ನೀರು ಬಿಡಬೇಕು. ಆದರೆ ನಾವು ಸುಮಾರು 20 TMC ಅಷ್ಟು ನೀರು ಬಿಟ್ಟಿದ್ದೀವಿ. 21, 22 TMC ನೀರು,
9 ಬಿಡಬೇಕಾಗಿತ್ತು, ಈ ಸಲ 21 ಆಗಿದೆ ಈ ತಿಂಗಳೇ.
21, 22 TMC ನೀರು. ಈಗ ಇವತ್ತು ಸೇರ್ಕೊಂಡು 22 TMC ನೀರು ಬಿಟ್ಟಿದ್ದೀವಿ. 9 TMC ಜೂನ್ನಲ್ಲಿ ಬಿಡಬೇಕು. ಪ್ರತಿ ತಿಂಗಳು ವಯಸ್ಸು ಇಂತ ಇಷ್ಟು ಮಾಡಿದ್ದಾರೆ. ಬಟ್ ಏನಾಗುತ್ತೆ, ಕಡಿಮೆ ಕೊಟ್ಟಿರೋದು ಒಂದು ವರ್ಷನ 2 ವರ್ಷನ ಅಷ್ಟೇ, ಆದರೆ ಜಾಸ್ತಿ ಕೊಟ್ಟಿದ್ದೀವಿ ನಾವು. ಅದಕ್ಕೋಸ್ಕರನೇ ತಮಿಳ್ನಾಡಿಗೆ ಜಾಸ್ತಿ ನೀರು ಹೋಗ್ತಾ ಇದೆ. ಈಗ ನಾವು 177 TM 2.5 2 2 177.25 TMC ನೀರು ಕೊಡೋಕ್ಕೆ ನಮ್ದೇನು ತಕರಾರಿಲ್ಲ. ಸುಪ್ರೀಂ ಕೋರ್ಟ್ ಹೇಳಿದೆ, ಟ್ರಿಬ್ಯುನಲ್ ಹೇಳಿದೆ, ಕೊಡ್ತೀವಿ. ಬಟ್ ಹೆಚ್ಚಾಗಿ ಕೊಡ್ತಾ ಇದೀವಲ್ಲ, ಹೆಚ್ಚಾಗಿ ಹೋಗ್ತಾ ಇದೆ ನೀರು. ಅದಕ್ಕೆ ಏನಾದ್ರು ನಮ್ಮ ರಿಸರ್ವಾಯರ್ ಏನದು Mekedatu ಬ್ಯಾಲೆನ್ಸಿಂಗ್ ರಿಸರ್ವಾಯರ್, ಅದಕ್ಕೆ ನಾವು ಮಾಡ್ತಾ ಇರೋದು.
ಬ್ಯಾಲೆನ್ಸಿಂಗ್.
ಅವ್ರಿಗೆ 127, 177.25 ಕೊಡ್ತೀವಿ, they are entitled. But ಸಂಕಷ್ಟಗಳು ವರ್ಷ ಬಂದಾಗ ಮಾತ್ರ ನಾವು ಹಂಚ್ಕೋಬೇಕು, ಸಂಕಷ್ಟನ ಹಂಚ್ಕೋಬೇಕಾಗ್ತದೆ.
ಸರ್, ಈಗ ಮಹಾರಾಷ್ಟ್ರ
ಅಲ್ಲ ಸರ್, ನಮಗಿರೋ ಶೇರ್ ನೀವು ಕರೆಕ್ಟ್ ಆಗಿ ಯೂಸ್ ಮಾಡ್ಕೊಂತ ಇದ್ದೀರಾ ಸರ್? ಕರ್ನಾಟಕ ಯುಟಿಲೈಸ್ ಮಾಡ್ಕೊಂತ ಇದೆಯಾ ಅಂತ
ಹೌದೌದು, ಪೂರಾ ಉಪಯೋಗಿಸ್ಕೊತಾ ಇದೀವಿ, ಸಾಲದಿಲ್ಲ ಅದು.
ಸರ್? ಇಲ್ಲ ಸರ್, ಇದು ಇವಾಗ ವರ್ಣಾ ಕ್ಷೇತ್ರ, ಇವಾಗ ಮೈಸೂರು ಅಕ್ಕಪಕ್ಕ ಅರ್ಬನೈಸೇಷನ್ ಆಗಿ ಬಹಳಷ್ಟು ಜನ ವ್ಯವಸಾಯ ಮಾಡ್ತಾ ಇಲ್ಲ.
ಸರ್ ಈಗ ಸರ್
ಅದನ್ನ ಎಕ್ಸ್ಪ್ಯಾಂಡ್ ಮಾಡ್ಬೇಕಲ್ಲ ನೀವು, ಬೇರೆ ಏರಿಯಾ ಕೊಡ್ಬೇಕಲ್ಲ ಸರ್ ನೀರ್ನ.
ಬೇರೆ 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 ಕೊಡ್ತಾ ಇದೀವಿ, ಅದಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ಎಕ್ಸ್ಟೆಂಡ್ ಮಾಡ್ತಾ ಇದೀವಿ. ಈಗ 170 ನಮ್ಗೆ ಎಷ್ಟು ನೀರು ಉಳಿ ಕೊಟ್ಟಿದ್ದಾರೆ ಅಷ್ಟು ನೀರನ್ನು ನಾವು ಬಳಸ್ಕೊತಾ ಇದ್ದೀವಿ.
ಸರ್ ಈಗ ಮಹಾರಾಷ್ಟ್ರ
ಮೇಕೆದಾಟು ಸ್ಟೇಟಸ್ ಏನು ಸರ್ ಈಗ? ಮೇಕೆದಾಟು ಸ್ಟೇಟಸ್ ಏನು ಸರ್?
ಮೇಕೆ ಸ್ಥಳ ಕೇಂದ್ರ ಸರ್ಕಾರದವರು ಅದನ್ನ ಅನುಮತಿ ಕೊಡಬೇಕು. ಇಲ್ಲಿ ಟ್ರಿಬ್ಯುನಲ್ ಇದು ಇದಾಗಿದೆಯಲ್ಲ, KRS ನೀರು ಬಿಡತಕ್ಕಂಥದ್ದು ಒಂದು ಬೋರ್ಡ್ ಆಗಿದೆಯಲ್ಲ, ಅವರು ಒಂದು ಒಪ್ಪಿಗೆ ಕೊಡಬೇಕು.
ಅಲ್ಲ,
ಸರ್, ಈಗ ಮಹಾರಾಷ್ಟ್ರದಲ್ಲಿ ಸರ್.
ಈಗ ಒಂದ್ ನಿಮಿಷ ಸ್ವಲ್ಪ ಇರಪ್ಪ. ಮೇಕೆದಾಟು ವಿಚಾರ, ನಾವು ಈಗಾಗಲೇ ಮೇಕೆದಾಟು ಆಫೀಸ್ನ ಓಪನ್ ಮಾಡಿದ್ದೀವಿ. ಆಗಲೇ ನಮ್ಮ ಕನಕಪುರದಲ್ಲಿ ಒಂದು ಆಫೀಸ್ ಓಪನ್ ಮಾಡಿ, ಆಗಲೇ ಲ್ಯಾಂಡ್ ಅಕ್ವಿಷನ್ ವಿಚಾರ ಎಲ್ಲೆಲ್ಲಿ ಹೋಗ್ಬೇಕು, ಫಾರೆಸ್ಟ್ಗೆ ಆಲ್ಟರ್ನೇಟಿವ್ ಬೇಕು ಅಂತ ನಾವೆಲ್ಲ ಸಿದ್ಧತೆ ಏನೇನು ಬೇಕು ಅದಕ್ಕೆಲ್ಲ ನಾವು ಮಾಡ್ಕೊಳ್ತಾ ಇದೀವಿ. ಒನ್ಸ್ we are ಅಲ್ಲಿ ಕೋರ್ಟಲ್ಲೂ ಕೂಡ ಪ್ರೆಸೆಂಟ್ ಮಾಡಿದ್ದು, ಈಗ ಸದ್ಯದಲ್ಲಿ ಅವರು ಕೂಡ ಒಂದು ಡಿಸಿಷನ್ ಸದ್ಯದಲ್ಲೇ ತೆಗೆದುಕೊಳ್ತಾರೆ.
ಅಲ್ಲ sir, every year you are giving 100 TMC more. How long you should wait? ಯಾಕಂದ್ರೆ ಇದು ಅನ್ನೆಸೆಸರಿ ವೇಸ್ಟ್. 14% ತಮಿಳುನಾಡು ಜಾಸ್ತಿ ಮಾಡ್ಕೊಂಡಿದೆ ಇರಿಗೇಷನ್ ಏರಿಯಾ, ಬಟ್ ಕರ್ನಾಟಕ ಆಗಿಲ್ಲ.
ಇಲ್ಲ, ನಾವು ಮಾಡಿದ್ವಿ, 6% ನಾವು ಮಾಡಿದ್ದೀವಿ. ಈಗ ಸಪೋಸ್ ಮಂಡ್ಯದಲ್ಲಿ ಈಗ ಹೆಚ್ಚು ಕಮ್ಮಿ 1,000 ಕೋಟಿ ರೂಪಾಯಿ ಬರೀ ಮಂಡ್ಯಕ್ಕೇನೆ ಈ ವರ್ಷ ಇನ್ವೆಸ್ಟ್ಮೆಂಟ್ ಮಾಡಿದ್ವಿ. ಎನ್ಹಾನ್ಸ್ಮೆಂಟು, ನೀರು ವೇಸ್ಟ್ ಆಗೋದನ್ನ, ಲಾಸ್ಟ್ ಮೈಲ್ ಕನೆಕ್ಟಿವಿಟಿ ಇಂಥವೆಲ್ಲ ಕೂಡ ಬರೀ ಮಂಡ್ಯಕ್ಕೇನೆ ಒಂದು 1,000.
ಇದು ಕಬಿನಿ ಏರಿಯಾ ಆಗಿಲ್ಲ ಸರ್.
ನಾನು ಈ ವರ್ಷ ಕಬಿನಿ ಏರಿಯಾನು, ಈ ಖರ್ಚು ಕಬಿನಿ ಏರಿಯಾನು 400 ಕೋಟಿ ರೂಪಾಯಿ ಈ ವರ್ಷ ನಾವು ಕೊಟ್ಟಿದ್ದೀವಿ.